B D A flat ಖರೀದಿದಾರರಿಗೆ ಈಗ ಬಿಗ್ ಶಾಕ್ ಎದುರಾಗ್ತಾ ಇದೆ. ಮನೆ ಖರೀದಿ ಆರಂಭದಲ್ಲೇ ಜೇಬಿಗೆ ಕೈ ಹಾಕಿದ್ದಾರೆ BDA ಅಧಿಕಾರಿಗಳು. ಮನೆ ಖರೀದಿದಾರರಿಂದ ನಿರ್ವಹಣಾ ವೆಚ್ಚವನ್ನ ಪಾವತಿ ಮಾಡೋದು ಕಡ್ಡಾಯ ಅನ್ನುವಂಥ ಹೊಸ ನಿಯಮವನ್ನ ಜಾರಿಗೆ ತರಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ ಮೂವತ್ತನೇ ತಾರೀಕೆ ಆದೇಶ ಬಿಡುಗಡೆ ಆಗಿತ್ತು. ಡಿಸೆಂಬರ್ ಒಂದರಿಂದ ಇದು ಅಪ್ಲೈ ಆಗುತ್ತೆ ಅಂತ ಅಧಿಕಾರಿಗಳು ತಿಳಿಸಿರೋದು. ಫ್ಲಾಟ್ ಖರೀದಿಯ ಸಂದರ್ಭದಲ್ಲಿ ಒಂದು ವರ್ಷದ ನಿರ್ವಹಣಾ ವೆಚ್ಚವನ್ನ ಕಟ್ಟಿಸ್ಕೊಳ್ತಾರೆ. ಇದೇ ತಿಂಗಳಿಂದ ಹೊಸ ನಿಯಮ ಜಾರಿಗೆ ತಂದಿದೆ BDA. bengaluru ಅಭಿವೃದ್ಧಿ ಪ್ರಾಧಿಕಾರದ ಹೊಸ ರೂಲ್ಸ್ ಇದು. ಹೊಸ ಫ್ಲಾಟ್ ಮೌಲ್ಯದ ಶೇಕಡ ಒಂದರಷ್ಟು ನಿರ್ವಹಣಾ ಶುಲ್ಕ ಅನ್ವಯವಾಗುತ್ತೆ. ನಿರ್ವಹಣಾ ವೆಚ್ಚದ ಹೊರೆ ಕಡಿಮೆ ಮಾಡಿಕೊಳ್ಳುವಂತ ಉದ್ದೇಶದಿಂದ ಈ ರೀತಿಯಾಗಿ ರೂಲ್ಸ್ ಅನ್ನ ತರ್ತಾ ಇರೋದು. ಫ್ಲಾಟ್ ಮಾಲೀಕರಿಂದ ಸಂಗ್ರಹವಾಗುವಂತ ನಿರ್ವಹಣಾ ವೆಚ್ಚದಲ್ಲಿ ಕುಡಿಯೋ ನೀರಿರ್ಬೋದು, ವಿದ್ಯುತ್ ಪೂರೈಕೆ ಇರ್ಬೋದು, ಉದ್ಯಾನವನ ನಿರ್ವಹಣೆ ಮಾಡೋದಿರ್ಬೋದು, ಅದೇ ರೀತಿಯಾಗಿ ಲಿಫ್ಟ್ ಕೆಟ್ಟೋದಂಥ ಸಂದರ್ಭದಲ್ಲಿ ಅಥವಾ ಅದರ ನಿರ್ವಹಣೆ, ಸ್ವಚ್ಛತೆ, ಇದಕ್ಕೆ ಸಂಬಂಧಪಟ್ಟಂತೆ ವೆಚ್ಚಗಳು ಏನಿರ್ತಾವೆ ಅದನ್ನ ಸರಿದೂಗಿಸೋದಕ್ಕೆ ಅಂತ ಈ ಒಂದು ಶುಲ್ಕವನ್ನ, ನಿರ್ವಹಣಾ ಶುಲ್ಕವನ್ನ ಕೂಡ ಕಟ್ಟಿಸ್ಕೊಳ್ಬೇಕು ಅಂತ BDA ಅಧಿಕಾರಿಗಳು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಈಜುಕೊಳ ನಿರ್ವಹಣೆ ಮಾಡೋದಕ್ಕೂ ಕೂಡ ಈ ಹಣ ಏನಿದೆ, ಶುಲ್ಕವನ್ನ ಪಾವತಿ ಮಾಡಿಸ್ಕೊಳ್ತಾರಲ್ಲ, ಅದನ್ನ ಉಪಯೋಗ ಮಾಡ್ಕೊಳ್ತಾರೆ. ಇದೇ ತಿಂಗಳಿನಿಂದ ಅಂದ್ರೆ ಡಿಸೆಂಬರ್ ಒಂದರಿಂದ ಈ ನಿಯಮ ಅಪ್ಲೈ ಆಗುತ್ತೆ ಅಂತ ನವೆಂಬರ್ ಮೂವತ್ತನೇ ತಾರೀಕೆ ಆದೇಶವನ್ನ ಹೊರಡಿಸಲಾಗಿತ್ತು. ಅದರ ಪ್ರಕಾರ BDA ಫ್ಲಾಟ್ಗಳನ್ನ ಯಾರ್ಯಾರು ಖರೀದಿ ಮಾಡ್ತಾರೋ ಅವರು ಒಂದು ವರ್ಷದ ರೆಂಟ್ ಜೊತೆಗೆ ಅಥವಾ ಏನು ಲೀಸಿಗೆ ಹಾಕೊಳ್ತಾರಲ್ಲ ಅದರ ಜೊತೆಗೆ ನಿರ್ವಹಣಾ ವೆಚ್ಚವನ್ನು ಕೂಡ ತುಂಬಿಕೊಡ್ಬೇಕಾಗುತ್ತೆ. ಆ ನಿರ್ವಹಣಾ ವೆಚ್ಚ ಏನಿದೆ ಅದನ್ನ ಈ ಲಿಫ್ಟ್ಗಳ ನಿರ್ವಹಣೆ ಇರ್ಬೋದು, ಈಜುಕೊಳ ಸ್ವಚ್ಛತೆ ಇರ್ಬೋದು, ನಿರ್ವಹಣೆ, ಅದೇ ರೀತಿಯಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಉದ್ಯಾನವನ ಮ್ಯಾನೇಜ್ಮೆಂಟ್ ಇರ್ಬೋದು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈ ಹಣವನ್ನು ವಿನಿಯೋಗ ಮಾಡ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ಈ ತಿಂಗಳಿನಿಂದ ಯಾರಾದರೂ ಹೊಸದಾಗಿ BDA ಅಪಾರ್ಟ್ಮೆಂಟ್ ಅಥವಾ ಈ ಫ್ಲ್ಯಾಟ್ಗಳನ್ನು ತೆಗೆದುಕೊಳ್ತಾರೆ ಅಂದರೆ ಅಂಥವರಿಗೆ ಈ ಹೊಸ ನಿಯಮಗಳು ಅಪ್ಲೈ ಆಗ್ತಾ ಇದೆ. ಒಂದು ವರ್ಷದ ನಿರ್ವಹಣಾ ವೆಚ್ಚವನ್ನು ಅಥವಾ ಶುಲ್ಕವನ್ನು ಕೂಡ ಕೊಡೋದ್ರ ಜೊತೆಗೆ ಈ ಫ್ಲ್ಯಾಟನ್ನು ಖರೀದಿ ಮಾಡಬೇಕಾಗುತ್ತೆ. ಆ ವೆಚ್ಚವನ್ನು ಬೇರೆಲ್ಲೂ ಕೂಡ ವೇಸ್ಟ್ ಮಾಡಲ್ಲ, ವ್ಯರ್ಥ ಮಾಡೋದಕ್ಕೆ ಹೋಗಲ್ಲ. ಬದಲಿಗೆ ಈ ಫ್ಲ್ಯಾಟ್ಗಳಲ್ಲಿರುವಂಥ ಕುಡಿಯೋ ನೀರಿನ ವ್ಯವಸ್ಥೆ, ಲಿಫ್ಟ್ಗಳ ವ್ಯವಸ್ಥೆ, ಅದಕ್ಕೆ ಬೇಕಾಗಿರುವಂಥ ಶುಚಿತ್ವ ಇರ್ಬೋದು, ಕುಡಿಯೋ ನೀರಿನ ಪೂರೈಕೆ, ಈಜುಕೊಳಗಳ ನಿರ್ವಹಣೆ, ಇದೆಲ್ಲದಕ್ಕೂ ಕೂಡ ಈ ಹಣವನ್ನು ವಿನಿಯೋಗ ಮಾಡ್ತಾರಂತೆ.
ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಗಣೇಶ್. ಗಣೇಶ್, ಈಗಾಗಲೇ ಹೊಸ ಫ್ಲಾಟ್ಗಳನ್ನ ಖರೀದಿ ಮಾಡ್ತಾರೆ ಅಂದ್ರೆ ಬಿ ಡಿ ಎಲ್ಲಿ ಅವರಿಗೆ ಒಂದು ರೀತಿಯಾಗಿ ಹೊಸ ರೂಲ್ಸ್ಗಳು ಅಪ್ಲೈ ಆಗ್ತಾ ಇದೆ. ಈ ರೂಲ್ಸ್ಗಳ ಪ್ರಕಾರ ಏನೇನ್ ನಿಯಮಗಳಿದೆ ಅಂತ, ಹೊಸ ನಿಯಮಗಳು?
ಸೌಖ್ಯ, ಮುಖ್ಯವಾಗಿ bengaluru ಅಭಿವೃದ್ಧಿ ಪ್ರಾಧಿಕಾರ ಫ್ಲಾಟ್ಗಳನ್ನ ಹತ್ತು ವರ್ಷಗಳಿಂದ ಅಂದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಆರಂಭ ಮಾಡಿತ್ತು. ಸುಮಾರು ಬೇರೆ ಬೇರೆ ಭಾಗದಲ್ಲಿ ಈಗಾಗಲೇ ನಾಲ್ಕು ದಿಕ್ಕುಗಳಲ್ಲೂ ಕೂಡ ಒಂದು ರೀತಿಯಲ್ಲಿ ಫ್ಲಾಟ್ಗಳನ್ನ ಕಡಿಮೆ ದರದಲ್ಲಿ, ಅಂದ್ರೆ ಮಧ್ಯಮ ವರ್ಗ ಹಾಗೂ ಮಧ್ಯಮ ವರ್ಗದಿಂದ ಕೆಳವರ್ಗದವರಿಗೆ single B H K, two B H K, three B H K ಹಾಗೇನೆ ವಿಲ್ಲಾಗಳನ್ನ ನಿರ್ಮಾಣ ಮಾಡಿದೆ. ಈಗ ಹೊಸದಾಗಿ ವಿಲ್ಲಾಗಳು ಈಗ ಹುಣಿಗೆರೆಯಲ್ಲಿ ತಯಾರಾಗ್ತಾ ಇದೆ. ಆಮೇಲೆ ಕೊಮ್ಮಘಟ್ಟ, ಕಣಿಮಿಣಿಕೆ, ಮಾಳಗಾಳ, ವಲ್ಗೇರೆಹಳ್ಳಿ ಈ ತರದ ಒಂದು ಕಡೆಗಳಲ್ಲಿ ಫ್ಲಾಟ್ಗಳು ಸಾವಿರಕ್ಕೂ ಹೆಚ್ಚು ಫ್ಲಾಟ್ಗಳನ್ನ ನಿರ್ಮಾಣ ಮಾಡಿದೆ. ಅಂತಂದು ಇತ್ತೀಚೆಗೆ ಫ್ಲೋವಿಂಗ್ ಜಾಸ್ತಿ ಇದೆ. ಕೋವಿಡ್ ನಂತರದ ಸಂದರ್ಭದಲ್ಲಿ BDA ಫ್ಲಾಟ್ ಖರೀದಿಗೆ ಜನರು, ಗ್ರಾಹಕರು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಆ ಕನ್ಸ್ಟ್ರಕ್ಷನ್ ವೈಸ್ ತುಂಬಾ ಚೆನ್ನಾಗಿದೆ ಅನ್ನೋಂಥದ್ದು ಬರ್ತಿದೆ. ಹಾಗಾಗಿ ಹಣಕಾಸಿನ ವಹಿವಾಟು ಬಿಡಿಎಗೆ ಹಾಕಿರುವಂತಹ ಬಂಡವಾಳ ವಾಪಸ್ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಆ ಖರ್ಚುಗಳು ಕೂಡ ಹಾಗೆ ಆಗಿತ್ತು. ಅಂತಂದ್ರೆ ಕಳೆದ ಹತ್ತು ವರ್ಷಗಳಿಂದ ಫ್ಲಾಟ್ಗಳನ್ನ ನಿರ್ಮಾಣ ಮಾಡಿ ಖಾಲಿ ಇತ್ತು. ಅದರ ನಿರ್ವಹಣೆಯನ್ನ ಅಂತಂದ್ರೆ ನಿರ್ವಹಣೆಯನ್ನ ಪ್ರಮುಖವಾಗಿ ವಿದ್ಯುತ್ ನಿರ್ವಹಣೆ ಮಾಡ್ಬೇಕಿತ್ತು. ಅಂದ್ರೆ ಕಾಮನ್ ಏರಿಯಾಗಳಲ್ಲಿ ಸ್ಟ್ರೀಟ್ ಲೈಟ್ಗಳು, ಹಾಗೇನೆ ಲಿಫ್ಟ್ ದನ್ನ ಮೇಂಟೆನೆನ್ಸ್ ಮಾಡ್ಬೇಕಿತ್ತು, ಕುಡಿಯುವ ನೀರಿಗೆ ಸಂಬಂಧಪಟ್ಟಾಗೆ ವೆಚ್ಚ ಮಾಡ್ಬೇಕಿತ್ತು, ಹಾಗೇನೆ ಭದ್ರತೆಯನ್ನು ಮತ್ತೆ ಹೌಸ್ ಕೀಪಿಂಗ್ ಖರ್ಚು, ಹೌಸ್ ಕೀಪಿಂಗ್ ಖರ್ಚುಗಳು ಅಂತಂದ್ರೆ ಸ್ವಚ್ಛತೆ ಕೂಡ ಹಣವನ್ನ ಪ್ರತಿ ತಿಂಗಳು ಒಂದೊಂದು ಹಂತದ ಏನು ಅಪಾರ್ಟ್ಮೆಂಟ್ಗಳಿಗೆ ಒಂದೊಂದು ಈಗ ಕಣಿಮಿಣಿಕೆ ಆಗಿರ್ಲಿ, ಮಳಗಳಾಗಿರ್ಬೋದು, ಹಾಗೇನೆ ಕೆಂಗೇರಿ ಇರುವಂತಹ ಅಪಾರ್ಟ್ಮೆಂಟ್ಗಳಲ್ಲಿ ಪ್ರತಿ ತಿಂಗಳು ಒಂದೊಂದು ಫೇಸ್ಗೆ ಆರು ಲಕ್ಷದಷ್ಟು ನಿರ್ವಹಣಾ ವೆಚ್ಚ ಬರ್ತಿತ್ತು. ಅದೇ ರೀತಿಯಲ್ಲಿ ಬಿಡಿಎಗೆ ಆರ್ಥಿಕ ಹೊರೆ ಆಗ್ತಾ ಇತ್ತು. ಆಡಿಟಿಂಗ್ ಅಲ್ಲೂ ಕೂಡ ಅಂದ್ರೆ ಲೆಕ್ಕ ಪರಿಶೋಧನಾ ವರದಿಯಲ್ಲೂ ಕೂಡ ಈ ಬಗ್ಗೆ ಪ್ರಶ್ನೆಗಳಿತ್ತು. ಯಾಕಂದ್ರೆ ನೀರು ಫ್ಲಾಟ್ಗಳು ಖರೀದಿ ಆಗ್ತಾ ಇದೆ, ಗ್ರಾಹಕರು ಬರ್ತಿದ್ದಾರೆ, ನೀವ್ ಯಾಕೆ ಗ್ರಾಹಕರ ಹತ್ರನೇ ನಿರ್ವಹಣಾ ವೆಚ್ಚವನ್ನ ವಸೂಲಿ ಮಾಡಬಾರ್ದು ಅನ್ನುವಂತ ಪ್ರಶ್ನೆ ಆಡಳಿತಾತ್ಮಕವಾಗಿ ಇದ್ದಿತ್ತು. ಹಾಗಾಗಿ ಈಗ ಅಂತಿಮವಾಗಿ BDA ಆಡಳಿತ ವರ್ಗ ಆ ಮುಖ್ಯವಾಗಿ ಒಂದ್ ತಮ್ಮ ಬೋರ್ಡ್ ನಲ್ಲಿಟ್ಟು ಅನುಮೋದನೆ ಪಡೆದುಕೊಂಡು ಇದೇ ತಿಂಗಳದಿಂದ ಯಾರು ಹೊಸದಾಗಿ ಫ್ಲಾಟ್ ಅನ್ನ ಖರೀದಿ ಮಾಡ್ತಾರೆ ಆ ಅವ್ರಿಗೆ ಒಂದು ವರ್ಷದ ಮುಂಗಡವಾಗಿ ನಿರ್ವಹಣಾ ವೆಚ್ಚವನ್ನ ಅವ್ರ ಹತ್ರನೇ ತೆಗೆದುಕೊಳ್ಳುವಂತ ಪ್ರಕ್ರಿಯೆ BDA ಮಾಡ್ತಾ ಇದೆ.
ಓಕೆ
ಅದಾದ ನಂತರ ಅಲ್ಲಿ ಅಸೋಸಿಯೇಷನ್ ಏನಿರುತ್ತೆ ಅಥವಾ ಅಲ್ಲಿ ಸಂಘಗಳೇನಿರ್ತವೆ ಆ ಸಂಘಗಳಿಗೆ ಆ ಮಾಡ್ಕೊಂಡು ಸಂಘದ ಸಂಘಗಳು ಮಾಡ್ಕೊಂಡು ಸಂಘಗಳ ಅಕೌಂಟಿಗೆ ಅಲ್ಲಿ ನಿಗದಿ ಆಗುವಂತಹ ನಿರ್ವಹಣಾ ವೆಚ್ಚವನ್ನ ನೀಡಬೇಕಾಗತ್ತೆ. ಈಗ ಕ್ಯಾಶುವಲಿ ಫ್ಲಾಟ್ಗಳಲ್ಲಿ ಏನಂತಂದ್ರೆ ನಿರ್ವಹಣಾ ವೆಚ್ಚ ಯಾಕೆ ಕಲೆಕ್ಟ್ ಮಾಡ್ತಾರೆ ಅಂತಂದ್ರೆ ಮೂಲಭೂತ ಸೌಕರ್ಯಗಳು ಪ್ರಮುಖವಾಗಿ ಕಾಮನ್ ಏರಿಯಾಗಳ ಸ್ಟ್ರೀಟ್ ಲೈಟ್ಗಳು ಬರ್ತವೆ, ಈಜುಕೊಳ ಬರ್ತವೆ, ಸ್ವಚ್ಛತೆಗಳು ಬರ್ತವೆ, ಉದ್ಯಾನವನಗಳಿಂದ ನಿರ್ವಹಣೆ ಬರ್ತವೆ, ಹಾಗೇನೆ ವಿದ್ಯುತ್ ಬರ್ತವೆ, ಲಿಫ್ಟ್ ಮೇಂಟೆನೆನ್ಸ್ ಬರ್ತದೆ, ಆ ಪ್ರಮುಖ ಕಾರಿಡಾರ್ಗಳ ಸ್ವಚ್ಛತೆ ಅಂತಂದ್ರೆ ಹೌಸ್ ಕೀಪಿಂಗ್, ಮನೆ ಆ ಕಸಗಳನ್ನ ತೆಗೆಯುವಂತದ್ದು, ಆ ತರದ ಪ್ರಕ್ರಿಯೆಗಳು ಎಲ್ಲವೂ ಕೂಡ ಬರ್ತದೆ. ಹಾಗಾಗಿ ಆ ಒಂದು ನಿರ್ವಹಣಾ ವೆಚ್ಚ ವರ್ಷದಿಂದ ವರ್ಷಕ್ಕೆ ಏರಿಕೆ ಆಗ್ತಾ ಹೋಗುವಂತ ಹಿನ್ನೆಲೆಯಲ್ಲಿ BDA ಮೊದಲ ಅವಧಿಯಲ್ಲಿ ಮಾಲೀಕರ ಫ್ಲಾಟ್ ಖರೀದಿ ಮಾಲೀಕರ ಹತ್ರನೇ ಹಣವನ್ನ ಸಂಗ್ರಹ ಮಾಡುವಂಥದ್ದು, ಉಳಿದ ವರ್ಷದ ನಂತರದಲ್ಲಿ ಅವರು ಅಲ್ಲಿನ ಸಂಘಗಳ ಮೂಲಕ ಅದನ್ನ ನಿರ್ವಹಣೆ ಮಾಡಬೇಕು ಅನ್ನುವಂತಹ ಒಂದು ಸುತ್ತೋಲೆಯನ್ನ ಈಗಾಗಲೇ BDA ವರ್ಗ ನೀಡಿರುವಂತದ್ದು.
Okay Thank you Ganesh ಡೀಟೇಲ್ಸ್ಗೆ.